ವತಿಯಿಂದ ಇವತ್ತು ನಾವೆಲ್ಲ ವ್ಯವಸ್ಥಾಪಕರು ಮಾನ್ಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಖೇನ ನಮ್ಮ ಅನಿಸಿಕೆಯನ್ನು, ಕಾರ್ಯಕ್ರಮದ ರೂಪುರೇಷೆಯನ್ನು ಹಂಚ್ಕೊಳ್ಳೋಕ್ಕೆ ಕರೆದಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲ ಮಾಧ್ಯಮದ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಸ್ನೇಹಿತರಿಗೆ, ವೇದಿಕೆಯ ವ್ಯವಸ್ಥಾಪಕರಾದಂಥ ಎಚ್ ಕೆ ಮುತ್ತಪ್ಪ ಅವರಿದ್ದಾರೆ, ಜೆ ಆರ್ ದಾಮೋದರ ಇದ್ದಾರೆ, ಆರ್ ನಾರಾಯಣ ಸ್ವಾಮಿ ಇದ್ದಾರೆ, ಸಿ ಮುತ್ತಪ್ಪ ಇದ್ದಾರೆ, ವಿ ವೆಂಕಟೇಶ್ ಇದ್ದಾರೆ. ನಾವೆಲ್ಲ ಇವತ್ತು ಆರ್ ನಾರಾಯಣ ಸ್ವಾಮಿ ಇದ್ದಾರೆ ಹೇಳಿದ್ರು. ನಾವಿವತ್ತು ವೇದಿಕೆಯಿಂದ 26ನೇ ವರ್ಷದ ಶ್ರೀ banashankari ಸಾಮೂಹಿಕ ವಿವಾಹ ವೇದಿಕೆಯ ಅಡಿಯಲ್ಲಿ banashankari ತಾಯಿಯ ಸನ್ನಿಧಾನದಲ್ಲಿ ಸಾಮೂಹಿಕ ವಿವಾಹವನ್ನು ಆಯೋಜಿಸ್ಕೊಂಡು ಬಂದಿದ್ದೀವಿ. ಇವತ್ತು ತಮ್ಮ ಮುಖೇನ 25ನೇ ವರ್ಷ ಮುಗಿಸಿ 26ನೇ ವರ್ಷಕ್ಕೆ ಆಸಕ್ತಿ ಉಳ್ಳ ವಧುವರರು ತಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಪೋಷಕರ ಜೊತೆಲಿ ಬಂದು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮುಖೇನ ಇವತ್ತು ವಿನಂತಿ ಮಾಡೋದಕ್ಕೆ ಬಂದಿದ್ದೀವಿ. ಕಡೆ ದಿನಾಂಕ 26ನೇ ವರ್ಷದ ಸಾಮೂಹಿಕ ವಿವಾಹ ಫೆಬ್ರವರಿ 23/2/2025ರಂದು ನಡೀತದೆ. ಕೊನೆ ದಿನಾಂಕ 15/2/2025ರ ಕೊನೆ ದಿನಾಂಕವರೆಗೂ ನೋಂದಾಯಿಸ್ಕೊಳ್ಬೋದು. ವಯೋಮಿತಿ ಸರ್ಕಾರದ ದಾಖಲಾತಿಗಳೊಂದಿಗೆ ಆಸಕ್ತಿ ಉಳ್ಳ ಬಡತನ ಮತ್ತು ಮಧ್ಯಮದ ವರ್ಗದ ರೇಖೆಯಲ್ಲಿರ್ತಕ್ಕಂಥ, ಇದಕ್ಕೆ ಜಾತಿ ಮತ ಭೇದ ಯಾವುದೇ ಇಲ್ಲ, ಎಲ್ಲರೂ ಬಂದು ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸೋಕ್ಕೆ ಮುಕ್ತವಾದ ಆಹ್ವಾನವನ್ನು ವೇದಿಕೆಯೆಲ್ಲ ವ್ಯವಸ್ಥಾಪಕರು ಕೊಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಮುಖೇನ ವಿನಂತಿ ಮಾಡೋದಿಷ್ಟೇ, ಯಾರ್ಯಾರು ಇವತ್ತು ನಾವು ಆಡಂಬರ ಮದುವೆಗಳನ್ನು ನೋಡಿದ್ದೀವಿ, ಸರಳವಾಗಿ 25 ವರ್ಷ ಮದುವೆ ನಡೆಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ನೋಡಿದ್ದೀವಿ.